Hi hello ನಮಸ್ತೆ ಸ್ನೇಹಿತರೆ, ನಾನು ಬಂದಿದ್ದೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆ. ವಿಡಿಯೋ ನೋಡೋಕ್ಕೂ ಮೊದಲು ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೀವೇ ಫಸ್ಟ್ ವ್ಯೂವರ್ಸ್ ಆಗಿರ್ತೀರ, ನೋಟಿಫಿಕೇಷನ್ ಬರುತ್ತೆ. ಗ್ರೀನ್ ಹೆವನ್ ಅಂತ ಪ್ರಾಜೆಕ್ಟ್ನ ಡೀಟೇಲ್ಸ್ ಕೊಡೋದಕ್ಕೆ ಬಂದಿದ್ದೀನಿ ಇವತ್ತು. ಗ್ರೀನ್ ಹೆವನ್ ಪ್ರಾಜೆಕ್ಟ್ ಎಲ್ಲಿದೆ ಅಂದರೆ ನೆಲಮಂಗಲ ಟೌನ್ ನಾವು ಲೆಫ್ಟ್ ತೊಗೊಂಡಾಗ ಟುವರ್ಡ್ಸ್ ಹಾಸನಿಗೆ ಹೋಗುವಂಥ ನ್ಯಾಷನಲ್ ಹೈವೇ ಟೋಲ್ ಕ್ರಾಸ್ ಆಗಿದ ತಕ್ಷಣ ಬರೀ ನೈನ್ ಹಂಡ್ರೆಡ್ ಮೀಟರ್ಸ್ ಮುಂದೆ ಬಂದು ಲೆಫ್ಟ್ ತೊಗೊಂಡ್ರೆ ಹೊನ್ಸಂದ್ರ ಗೇಟಿಗೆನೇ ಬರುತ್ತೆ. ಬರೀ ಒನ್ ಪಾಯಿಂಟ್ ಫೈವ್ ಕಿಲೋಮೀಟರಲ್ಲೇ ಈ ಪ್ರಾಜೆಕ್ಟ್ ಇದೆ. ತುಂಬ ಅದ್ಭುತವಾಗಿದೆ ಈ ಪ್ರಾಜೆಕ್ಟು. ಏಯ್ಟೀನ್ ಏಕರ್ಸ್ನಲ್ಲಿ ವಿಲ್ಲಾ ಪ್ರಾಜೆಕ್ಟ್ನ ಮಾಡಿರೋ ಅಂಥದ್ದು. ಈ ಪ್ರಾಜೆಕ್ಟ್ನ ವಿಶೇಷತೆ ಬಂದು ನಾನು ತಿಳಿಸ್ತಾ ಹೋಗ್ತೀನಿ, ಈ ವಿಡಿಯೋನ ಫುಲ್ ನೋಡ್ತಾ ಬನ್ನಿ. ಇದು ಹದಿನೆಂಟು ಎಕರೆನಲ್ಲಿ ಪ್ರಾಜೆಕ್ಟ್ ಡೆವಲಪ್ಮೆಂಟ್ ಆಗಿದೆ. ಐದು ಎಕರೆನಲ್ಲಿ ಈಗ ನೋಡಿ ನೀವು ನೋಡ್ತಾ ಇದ್ದೀರಲ್ಲ, ಅಂಡರ್ ವರ್ಕಿಂಗಲ್ಲಿದೆ. ಇದು ಆರಾರು ಕುಂಟೆ ಜಾಗ ಬರುತ್ತೆ. ಈಚ್ ಪ್ಲಾಟ್ ಇಲ್ಲಿ ವಿಲ್ಲಾ ಪ್ಲಾಟಿಗೂ ಕೂಡ ಪ್ರತ್ಯೇಕವಾಗಿ ಕಾಂಪೌಂಡ್ ವ್ಯವಸ್ಥೆ ಆಗಿದೆ, ಹಾಗೆ ಫೆನ್ಸಿಂಗ್ಸ್ ಆಗಿದೆ ನೋಡಿ. ಹಾಗೆ ಸಪ್ರೇಟಾಗಿ ಗೇಟ್ ವ್ಯವಸ್ಥೆ ಕೂಡ ಇದೆ, ನೀವು ಲಾಕ್ ಮಾಡ್ಕೊಬೋದು ಕೂಡ. ಹಾಗೆ ನೀವು ಮನೆ ಕಟ್ಕೊಂಡು ಉಳ್ಕೊಬೋದು. ನೀವು ಪ್ರತ್ಯೇಕವಾಗಿ ಮನೆ ಕಟ್ಕೊಂಡು ಉಳ್ಕೊಂಡು ಮುಂದೆಗಡೆ ಗಾರ್ಡನ್ ಕೂಡ ಮಾಡ್ಕೋಬೋದು. ಇಪ್ಪತ್ತೈದು ಮರಗಳನ್ನ ಕೂಡ ನಾನು ನಡ್ಸಿರೋ ಅಂಥದ್ದು ನೋಡಿ. ಈಗೆಲ್ಲ ಸಣ್ಣ ಪುಟ್ಟ ಮರಗಳ ಇದೆ. ಫ್ಯೂಚರಲ್ಲಿ ನಿಮಗೆ ಇದರಿಂದನೇ ರಿಟರ್ನ್ಸ್ ಬರುತ್ತೆ. ಮಿಕ್ಸ್ಡ್ ಟ್ರೀಸ್ ಕೂಡ ಇದೆ. ಯಾವುದ್ಯಾವ್ದಂದರೆ ವನೇಟು ಇರ್ಬೋದು, ಶ್ರೀಗಂಧ ಮರ ಇರ್ಬೋದು, ಅರೆಕಾ ನಟ್ ಇರ್ಬೋದು, ಕೊಕೊನಟ್ ಪ್ಲಾ ಟ್ರೀಸ್ ಇರ್ಬೋದು. ಈ ರೀತಿ ತುಂಬ ಪ್ಲಾನ್ ಮರಗಳಿದೆ. ಸಿಕ್ಸ್ಟಿ ಫೀಟ್ ರೋಡ್ ಕೂಡ ಇದೆ ಸ್ನೇಹಿತರೆ, ನೋಡಿ ನೋಡ್ತಾ ಇದ್ದೀರಲ್ಲ. ಹಾಗೆ ಸಪ್ರೇಟಾಗಿ ಬೋರ್ವೆಲ್ ವ್ಯವಸ್ಥೆ ಕೂಡ ಇದೆ ಆ್ಯಂಡ್ ವಾಟರ್ ಕನೆಕ್ಷನ್ಸ್ ಕೂಡ ಇದೆ. ನೀವು ಇವಾಗ ಹೋಗಿ ಟ್ಯಾಪ್ ಆನ್ ಮಾಡ್ತೀರಾ ಅಂತ ಹೇಳಿದ್ರು ನೀರು ಬರ್ತಾನೆ ಇರುತ್ತೆ, ಯಾವಾಗಲೂ ನೀರು ಬರ್ತಾ ಇರುತ್ತೆ. ನಿಮ್ಮ ಇಂಡಿವಿಜುವಲ್ ಪ್ಲಾಟಿಗೆ ಪ್ರತ್ಯೇಕವಾಗಿದೆ ನೋಡಿ, ನೋಡ್ತಾ ಇದ್ದೀರಲ್ಲ. ಪ್ರತ್ಯೇಕವಾಗಿ ಬೋರ್ವೆಲ್ ವ್ಯವಸ್ಥೆ ಇದೆ, ನೋಡ್ತಾ ಇದ್ದೀರಲ್ಲ. ವಾಟರ್ ಕನೆಕ್ಷನ್ ಇದೆ ಸಪ್ರೇಟಾಗಿ ಎಲ್ಲ ವಿಲ್ಲಾ ಪ್ಲಾಟಿಗೂ ಇದೆ ನೋಡಿ. ಅಂದರೆ ತುಂಬ ಒಳ್ಳೆ ವ್ಯೂ ಇದೆ. ಸರೌಂಡಿಂಗ್ ಡೆವಲಪ್ಮೆಂಟ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ ಸ್ನೇಹಿತರೆ. ಎಲೆಕ್ಟ್ರಿಸಿಟಿ ಪ್ಲಾಂಟ್ಸ್ ಇರ್ಬೋದು, ಇಂಡಿವಿಜುವಲ್ ವಾಟರ್ ಕನೆಕ್ಷನ್ಸ್ ಇರ್ಬೋದು, ಟ್ರೀ ಮತ್ತು ಟ್ರೀಸ್ ಇರ್ಬೋದು, ಚಿಲ್ಡ್ರನ್ ಪ್ಲೇ ಏರಿಯಾ ಇರ್ಬೋದು, ಮತ್ತು twenty four into seven security systems ಇದೆ, ಮತ್ತು ಸಿ ಸಿ ಟಿ ವಿ ವ್ಯವಸ್ಥೆ ಕೂಡ ಇದೆ, ಸಿಕ್ಸ್ಟಿ ಫೀಟ್ ರೋಡ್ ಕೂಡ ಇದೆ. ತುಂಬ ಒಳ್ಳೆ ವ್ಯೂ ಇದೆ. ಜೊತೆಗೆ ಅಫೋರ್ಡಬಲ್ ಪ್ರೈಸಲ್ಲೂ ಕೂಡ ಸಿಗ್ತಾ ಇದೆ. ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ನಿಮ್ಮ ಸ್ಕ್ರೀನಲ್ಲಿ ನಂಬರ್ ಕಾಣ್ತಾ ಇದೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಹಾಗೆ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ತಾಯಿರಿ, ಜಾಸ್ತಿ ಜಾಸ್ತಿ ಇನ್ಫಾರ್ಮೇಷನ್ಸ್ ಬರ್ತಾ ಇರುತ್ತೆ. ಎಲ್ಲೆಲ್ಲಿ ಒಳ್ಳೊಳ್ಳೆ ಲೊಕೇಶನ್ಸ್ ಇದೆ, ಹಾಗೆ ಏನೇನೆಲ್ಲ ಡೆವಲಪ್ಮೆಂಟ್ಸ್ ಬರ್ತಾ ಇದೆ ಗೊತ್ತಾಗುತ್ತೆ. ಈ ಪ್ರಾಜೆಕ್ಟ್ ನೋಡ್ತಾ ಇದ್ದೀರಲ್ಲ, ಇದು ಗೌರ್ಮೆಂಟ್ ಸರ್ವೆ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಟೈಟಲ್ ಕ್ಲಿಯರ್ ಇರೋ ಅಂಥ ಪ್ರಾಜೆಕ್ಟ್. ನೀವು ಇವತ್ತು ಬರ್ತೀರಾ ನೋಡಿ ಇಷ್ಟ ಆಗುತ್ತೆ ಅಂದರೆ ಇಮಿಡಿಯೇಟಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಬೋದು. ರೆಡಿ ಟು ರಿಜಿಸ್ಟ್ರೇಷನ್ ಪ್ರಾಪರ್ಟಿ ಇದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಮರಗಳೆಲ್ಲ ಇನ್ನೂ ಗ್ರೋತ್ ಆಗಿಬಿಟ್ರೆ ತುಂಬ ಅದ್ಭುತವಾಗಿ ಬರುತ್ತೆ ಸ್ನೇಹಿತರೆ. ರೆಡ್ ಸಾಯಿಲ್ ಇದೆ ನೋಡಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಈ ನಂಬರ್ಗೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ತೊಗೊಳ್ಳಿ. ಹಾಗೆ ಫ್ರೀ ಸೈಟ್ ವಿಸಿಟ್ ಇರುತ್ತೆ, ಯೂಸ್ ಮಾಡ್ಕೊಳ್ಳಿ. ಬಂದರೆ ಫ್ರೀಯಾಗಿ ಸೈಟ್ ವಿಸಿಟ್.